Rocking star Yash ಇಂದು ಐದು ಭಾಷೆಗಳಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಈಗ ಇವರ ಖ್ಯಾತಿ ವಿಶ್ವ ಮಟ್ಟದಲ್ಲಿ ಪಸರಿಸಿದೆ. ಕೆಜಿಎಫ್ ನಂತರ ಯಶ್ ಯಾವ ಸಿನಿಮಾ ಮಾಡ್ತಾರೆ, ಅವರ ಮುಂದಿನ ನಡೆ ಏನು ಎನ್ನುವುದರ ಬಗ್ಗೆ ಸಾಕಷ್ಟು ಕುತೂಹಲ ಮನೆ ಮಾಡಿತ್ತು. ಯಶ್ bollywood ಗೆ ಹೋಗ್ತಾರಾ? ಕೆಜಿಎಫ್ ಟು ಯಾವಾಗ ಆರಂಭ ಆಗತ್ತೆ? My name is Kirataka ಕತೆ ಏನು? ಹೀಗೆ ಹಲವಾರು ಪ್ರಶ್ನೆಗಳು ಉದ್ಭವವಾಗಿದ್ವು. ಸದ್ಯ ಯಶ್ಗೆ ಬೇಡಿಕೆ ಹೆಚ್ಚಾಗಿದೆ. ಟಾಲಿವುಡ್, ಮಾಲಿವುಡ್ನಿಂದಲೂ ದೊಡ್ಡ ದೊಡ್ಡ ಅವಕಾಶಗಳು ಅರಸಿ ಬರ್ತಿವೆ. ಆದ್ರೆ ಬೇರೆ ಸಿನಿಮಾ ಅವಕಾಶಗಳನ್ನ ಪಕ್ಕಕ್ಕಿಟ್ಟಿರೋ ಯಶ್ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನ ನೀಡಿದ್ದಾರೆ. ಈಗಾಗ್ಲೇ ಒಪ್ಪಿಕೊಂಡಿರೋ ಪ್ರಾಜೆಕ್ಟ್ ಕಡೆ ಗಮನವನ್ನ ಕೊಟ್ಟಿದ್ದಾರೆ. ಹೀಗಿರ್ಬೇಕಾದ್ರೆ ಗಾಂಧಿನಗರ ಗಲ್ಲಿಯಿಂದ ಸುದ್ದಿಯೊಂದು ಕೇಳ್ಬರ್ತಾ ಇತ್ತು. My name is ಕಿರಾತಕದಲ್ಲಿ ಯಶ್ ಮತ್ತೆ ತೊಡಗಿಸಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಹೌದು, ಕೆಜಿಎಫ್ ಸಿನಿಮಾದ ಯಶಸ್ಸಿನ ನಂತರ my name is Kirataka ಚಿತ್ರಕ್ಕೆ ಯಶ್ ಗುಡ್ ಬೈ ಹೇಳಿ ಚಿತ್ರತಂಡದಿಂದ ಹೊರಬಂದಿದ್ದರು ಎಂಬ ಸುದ್ದಿ ಗಾಂಧಿನಗರದಲ್ಲಿ ಹಬ್ಬಿತ್ತು. ಕೆಜಿಎಫ್ ಪಾರ್ಟ್ ಟು ಶೂಟಿಂಗ್ಗೆ ಹೆಚ್ಚಿನ ಸಮಯ ನೀಡಬೇಕಾಗಿರೋದ್ರಿಂದ Yash my name is Kirataka cinema ಕೈಬಿಟ್ಟಿದ್ದಾರೆ ಎನ್ನಲಾಗಿತ್ತು. ಆದ್ರೆ ಅಧಿಕೃತವಾಗಿ ಯಶ್ ಈ ಕುರಿತು ಎಲ್ಲೂ ಮಾತನಾಡಿರ್ಲಿಲ್ಲ. ಹೀಗಿರುವಾಗಲೇ Yash K G F chapter two ಜೊತೆ ಜೊತೆಗೆ ಕಿರಾತಕ ಸಿನಿಮಾದ ಶೂಟಿಂಗ್ನಲ್ಲೂ ಪಾಲ್ಗೊಳ್ಳುತ್ತಿದ್ದಾರೆ ಅನ್ನೋ ಸುದ್ದಿ ಇದ್ದು, ಸಂಕ್ರಾಂತಿ ಹಬ್ಬದಂದು ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ ಅಂತಲೂ ಆಪ್ತ ಮೂಲಗಳಿಂದ ತಿಳಿದುಬಂದಿದೆ. ಹೇಳಿ ಕೇಳಿ ಕಿರಾತಕ ಯಶ್ಗೆ ದೊಡ್ಡ ಬ್ರೇಕ್ ನೀಡಿದ್ದ ಚಿತ್ರ. ಯಶ್ಗೂ ಈ ಸಿನಿಮಾಗೂ ಭಾವನಾತ್ಮಕ ಸಂಬಂಧವಿದೆ. ಹೀಗಾಗಿ ನಿರ್ದೇಶಕ anil ಕುಮಾರ್ ಕಥೆಯನ್ನ ಯಶ್ ಮುಂದಿಟ್ಟಾಗ ಮರು ಯೋಚಿಸದೆ ಚಿತ್ರಕ್ಕೆ ಯಶ್ ಹಸಿರು ನಿಶಾನೆ ನೀಡಿದ್ರು. ಆದ್ರೆ ಕೆಜಿಎಫ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದ Yash my name is Kirataka ಚಿತ್ರದ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗಿರ್ಲಿಲ್ಲ. ಆದ್ರೆ ಇದೇ ಸಿನಿಮಾಗಾಗಿಯೇ ಕೆಜಿಎಫ್ ಚಿತ್ರೀಕರಣದ ಬಳಿಕ ತನ್ನ ಉದ್ದುದ್ದ ಗಡ್ಡಕ್ಕೆ ಕತ್ರಿ ಹಾಕಿದ್ರು. ಅಲ್ಲದೆ my name is Kirataka ಅಡ್ಡಾದಿಂದಲೇ ಹೊರಬಂದಿದ್ದ ಫೋಟೋ ಒಂದರಲ್ಲಿ ಪಂಚೆ, ಕಲರ್ ಕಲರ್ ಶರ್ಟ್ ತೊಟ್ಟು ಪೋಸ್ ನೀಡಿದ್ರು. ಚಿಕ್ಕಣ್ಣ ಕುರಿ ಪ್ರತಾಪ್ ಕೂಡ ಈ ಪೋಸ್ಟರ್ನಲ್ಲಿ ಯಶ್ಗೆ ಜೊತೆಯಾಗಿದ್ರು. ಸದ್ಯ my name is Kirataka cinema K G F chapter ಟೂಗೂ ಮುನ್ನವೇ ಬರುತ್ತೆ ಅನ್ನೋ ಸುದ್ದಿ ಗಾಢವಾಗಿ ಹಬ್ಬಿದೆ. ಅತ್ತ ನಿರ್ದೇಶಕ anil ಕುಮಾರ್ ಕೂಡ ದಾರಿ ತಪ್ಪಿದ ಮಗ ಸಿನಿಮಾದ ಕೊನೆ ಹಂತದ ಶೂಟಿಂಗ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೀಗಾಗಿ ಸಂಕ್ರಾಂತಿ ಬಳಿಕ ಪ್ರಾಜೆಕ್ಟ್ ಆರಂಭ ಆಗತ್ತೆ ಅಂತ ಹೇಳಲಾಗ್ತಿದ್ದು, ಯಶ್ ಇನ್ನೂ ಈ ಕುರಿತು ಒಂದು ಮಾತು ಆಡಿಲ್ಲ. ಯಶ್ ಅವರ ಯಾವ ಸಿನಿಮಾ ಯಾವಾಗ ಶೂಟಿಂಗ್ ಆರಂಭ ಆಗತ್ತೆ, ಯಾವ ಸಿನಿಮಾ ಮೊದಲು ರಿಲೀಸ್ ಆಗತ್ತೆ ಅಂತ ತಲೆ ಕೆಡ್ಸ್ಕೊಂಡಿದ್ದಾರೆ.